ಅಯ್ಯೋ, ಎಂತಹ ಪತಿಭಕ್ತಿ, ಸ್ವಾಭಿಮಾನದ ಉಚ್ಚ ದುಷ್ಟಾಂತ, ಕೊಲುವ ದೈವವು ನೀನೇ. ಆವ ದೈವನಿಗೆ ಈ ವೈಭವವ ಕಾಣೆ. ರಾವಣಾಂತಕ ಸ್ವಾಮಿ ಶ್ರೀ ಪುರಂದರ ವಿಠಲ, ಯಾರೋ ಮೋಹನ ಯಾವ ರಾಧೆಗೋ ಪಡುತ್ತಿರುವನು ಪರಿತಾಪ, ಪಡುತ್ತಿರುವನು ಪರಿತಾಪ. ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವನ್, ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವನ್, ಪವನ ಪುತ್ರ ಹನುಮಾನ್ ಕಿ ಜೈ. ಆಂಜನೇಯ ಬಲ ಭೀಮ ಭಕ್ತರ ಅತುಲಿತ ಬಲಧಾಮ ಹನುಮಂತ, ರಾಮ ರಕ್ಷಿಸು, ರಾಮ ವಿರೋಧಿಗಳ ನೀ ಶಿಕ್ಷಿಸೋ. ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವನ್, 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 ಪವನ ಪುತ್ರ ಹನುಮಾನ್ ಕಿ ಜೈ.
ವಾವ್, ನೋಡಿ, ಬಹುಶಃ ನೆಕ್ಸ್ಟ್ ಟಿವಿಗೆ ಇವ್ರ ಆಯ್ಕೆ ಆಗ್ಬಹುದು.
ಇಲ್ಲ, ಇದು ಅವ ಕಲ್ತ ಅವನಾಗಿ ಹೊಡೆಯುವಂಥದ್ದು, ಕಲ್ತದಲ್ಲ.
ಹೌದಾ? ಓಕೆ, ಈಗ ಕಲ್ತು ನೆಕ್ಸ್ಟ್ ಬರ್ತಾರೆ. ಈಗ ಅಮ್ಮನ್ ಮಾತಾಡಿಸ್ಲೇಬೇಕು, ಯಾಕಂತ ಹೇಳಿದ್ರೆ ಎಲ್ಲದರ ಹಿಂದೆ ಅವ್ರ ಶ್ರಮ ನಿಮ್ಮಷ್ಟೇ ಅವ್ರದ್ದು ಇರುತ್ತೆ ಅಂತ ಅನ್ಕೊಂತೀನಿ.
ಖಂಡಿತ ಖಂಡಿತ.
ಯಾಕಂದ್ರೆ ಮಕ್ಕಳನ್ನ ಬೆಳೆಸೋದ್ರಿಂದ ಹಿಡಿದು ಇವತ್ತು ಅವಳನ್ನ ಸ್ಟೇಜಿಗೆ ಹರಿಸ್ಬಿಟ್ಟು ಕೆಳಗಡೆ ಚಪ್ಪಾಳೆ ತೊಟ್ಟುವಾಗ್ಲೂ ಒಂದು ಖುಷಿಯನ್ನ ಅನುಭವಿಸಿರ್ತಾರೆ. ನಿಮ್ಗೆ ಏನ್ ಅನ್ಸ್ತಮ್ಮ, ಈಗ ನಿಮ್ಮ ಮಗಳು ಸ್ಟೇಜ್ ಹತ್ತಿದ್ದಾಳೆ, ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾಳೆ, ಜಡ್ಜಸ್ಗಳೆಲ್ಲದರಿಂದ ಅವಳಿಗೆ ಒಳ್ಳೆ ಪ್ರಶಂಸೆಗಳು ಬರ್ತಿದೆ, ಜನಗಳು ಅವಳನ್ನ ತುಂಬಾ ಇಷ್ಟಪಟ್ಟಿದ್ದಾರೆ, ಇದನ್ನೆಲ್ಲ ನೋಡಿದಾಗ ನಿಮ್ಗೆ ಏನು ಅನ್ನಿಸ್ತು ಅಂತ?
ಏನು ಪ್ರಯತ್ನ ಪಟ್ಟಿದ್ದೇವೆ, ಕಷ್ಟಪಟ್ಟಿದ್ದೇವೆ, ಅದಕ್ಕೊಂದು ಒಳ್ಳೆ ಫಲ ಬರ್ತಾ ಇದೆ ಅಂತ ಅನ್ನಿಸ್ತು.
ಹಾ ಹಾ ಓಕೆ,
ಫಸ್ಟಿಗೆ ನನಗೆ ತುಂಬಾ ಖುಷಿ ಅಥವಾ ನಾನು ತುಂಬಾ ಬ್ಲೆಸ್ಡ್ ಅಂತ ಫೀಲ್ ಮಾಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಇಂಥ ಒಂದು ಅವಕಾಶ ಸಿಕ್ಕಿದೆ. ಟ್ಯಾಲೆಂಟ್ ಇರೋರು ಸಹ ಇರ್ತಾರೆ, ಬಟ್ ಅವಕಾಶ ಒದಗಿ ಬರೋದು ಕೂಡ ಒಂದು ಅಗತ್ಯ ಆಗಿರ್ತದೆ ತುಂಬಾ.
ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಸೊ ನಮ್ಗೆ ಝೀ ಚಾನಲ್ ಇಂದ ಒಂದು ಒಳ್ಳೆ ಅವಕಾಶ ಸಿಕ್ಕಿತ್ತು.
ಹ್ಮ್ ಹ್ಮ್
ಅಲ್ಲಿ ಸಹ ಹಾಗೆ ಅವಳ ಟ್ಯಾಲೆಂಟ್ ಅನ್ನು ಗುರುತಿಸಿ ಒಳ್ಳೊಳ್ಳೆ ಪಾತ್ರಗಳನ್ನ ಕೊಟ್ರು ಅವಳಿಗೆ. ಅದೆಲ್ಲ ಮಾಡ್ಲಿಕ್ಕೆ ಅನುಕೂಲ ಆಯ್ತು.
ಓಕೆ ಓಕೆ,
ಅದಕ್ಕೆ ಕೊಟ್ಟ ಪಾತ್ರಕ್ಕೆ ಮಾತ್ರ 100% ಡೆಡಿಕೇಶನ್ ಹಾಕಿ ಅವಳು ಕೆಲಸ ಮಾಡಿದ್ಲು. ಅದರ ರಿಸಲ್ಟ್ ಇವತ್ತು ನಮ್ಗೆ ಕಾಣ್ತಾ ಇದೆ.
ಸಿಕ್ಕಿದೆ. ಎಸ್ ಎಸ್, ಹಾ, ಓಕೆ.
ತುಂಬಾ ಖುಷಿ ಇದೆ, ಈ ಬಗ್ಗೆ ತುಂಬಾ ಖುಷಿ ಇದೆ.
ಈಗ ನಿಮ್ಮ ಫ್ರೆಂಡ್ ಸರ್ಕಲ್ಲು ಹೊರಗಡೆ ಹೋದಾಗೆಲ್ಲ ಜನ ನಿಮ್ಮನ್ನು ಯಾವ ರೀತಿ ನೋಡ್ತಾರೆ? ಅಂದ್ರೆ ಈಗ ಒಂದು ಸೆಲೆಬ್ರಿಟಿ ಆಗ್ಬಿಟ್ಟಿದ್ದೀರಾ, ಟಿವಿಲಿ ಬಂದಿದ್ದೀರಾ, ವಿನ್ ಆಗಿದ್ದೀರಾ, ಅದೆಲ್ಲಕ್ಕಿಂತ ಮೈನ್ ವಿನ್ ಆಗಿದ್ದೀರಾ. ಹೆಂಗೆ ನಿಮ್ಗೆ ಹೊರಗಡೆ ಹೋದಾಗೆಲ್ಲ ಯಾವ ರೀತಿ ಇರುತ್ತೆ ಮತ್ತೆ ಸಮಯ ಕೊಡೋದಕ್ಕಾಗತ್ತಾ? ಕಲಿಕೆ ಇದೆ, ಕಲಿಕೆ ಜೊತೆಗೆ ಇದನ್ನೆಲ್ಲ ಮಾಡೋಕ್ಕಾಗತ್ತಾ ಅಂತ?
ಅಂದ್ರೆ ಹೊರಗಡೆ ಒಳ್ಳೆ ರೆಸ್ಪಾನ್ಸ್ ಇದೆ. ಅಂದ್ರೆ ಹೊರಗಡೆ ಹೋದಾಗ ಜನ ಗುರುತಿಸ್ತಾರೆ, ನಿನ್ನ ಅಲ್ಲಿ ಬ್ಯಾನರ್ ಇದೆ ನೋಡಿದ್ದೇನೆ ನಾನು.
ಹಾ,
ಇಲ್ಲಿ ಅಂದ್ರೆ ಮಂಗಳೂರಲ್ಲಿ ಜಾಸ್ತಿ ಬ್ಯಾನರ್ ಎಲ್ಲ ಬಂದ್ರೆ ಜಾಸ್ತಿ ಇನ್ನೂ ಸಹ ಅಂತ.
ಓಕೆ ಓಕೆ, ಹಾ ಹಾ
ಅಲ್ಲಿ ಜಾಸ್ತಿ ಜನ ಇಲ್ಲಿ ಬಂದು, ನಾನು ನಿಮ್ಮ ಅಪ್ಪನ ಫೇಸ್ಬುಕ್ ಅಲ್ಲಿ ನೋಡಿದ್ದೇನೆ, ಕೆಲವರು ಬ್ಯಾನರ್ ಅಲ್ಲಿ ನೀವು ಎಲ್ಲಿ ಅಲ್ಲಿ ಎಲ್ಲಿ
ಇದೆ.
ಹಾ
ಫ್ಲೆಕ್ಸ್ ಎಲ್ಲ ಹಾಕಿದ್ದಾರೆ ನೋಡಿದೆ ನಾನು, ಡ್ರಾಮಾ ಜೂನಿಯರ್ಸ್ ವಿನ್ನರ್ ಅಲ್ವಾ ನೀನು ಅಂತ.
ಹಾ
ಇಲ್ಲಿ ಮಂಗಳೂರು ದಕ್ಷಿಣ ಕನ್ನಡ ಈ ಭಾಗದಲ್ಲಿ ಹೆಚ್ಚು ರೆಸ್ಪಾನ್ಸ್ಗಳಿದಿಲ್ಲ.
ಹಾ,
ಪರಿಚಯ ಇದ್ರೆ ಬಂದು ಮಾತಾಡ್ತಾರೆ, ಪರಿಚಯ ಇಲ್ಲದಿದ್ದದ್ದು
ಹೌದು, ಹಾ, ಹೌದು ಹೌದು,
ಅಷ್ಟೇ. ಒಂದು ದೂರದಲ್ಲೇ ಒಂದು ಸ್ಮೈಲ್, ಏನೋ ಪರಿಚಿತ ಅಷ್ಟೇ ಮಾತ್ರ.
ಓಕೆ, ಹಾ,
ನನ್ಗೆ ಗೊತ್ತಾಗ್ತದೆ, ಓ ಇದು ಡ್ರಾಮಾ ಜೂನಿಯರ್ ಬಗ್ಗೆ ಮಾತಾಡೋದು. ಇನ್ನು ಕೆಲವರು ಸ್ವಲ್ಪ ಬಂದು ಮಾತಾಡ್ತಾರೆ, ಮತ್ತು ಹತ್ರ ಬಂದು ನೀವು ಡ್ರಾಮಾ ಜೂನಿಯರ್ಸ್ ಅಲ್ಲಿ ಇದೆಯಲ್ಲ ಅಂತ ಮಾತಾಡಿದ್ರೆ ಉತ್ತರ ಕರ್ನಾಟಕದವರು ಅಂತ ಲೆಕ್ಕ.
ಓಕೆ ಓಕೆ ಓಕೆ, ಹಾ ಹಾ
ಈ ಭಾಗದಲ್ಲಿ ಆ ಕಡಲ್ ಇಲ್ಲಿ ಲಾಸ್ಟ್ ಟೈಮ್ ಮಧ್ಯದಲ್ಲಿ ಒಮ್ಮೆ ಹೋಗಿದ್ವಿ ಬೀಚಿಗೆ.
ಹಾ
ಆಗ ಬಂದು ಓ ಡ್ರಾಮಾ ಜೂನಿಯರ್ ಹುಡುಗಿ ಕಣೋ ಅಂದ್ರೆ ಅಲ್ಲಿ ಆ ಭಾಗದವರು ಸಿಕ್ಕಾಪಟ್ಟೆ ಲೈಕ್ ಮಾಡ್ತಾರೆ.
ಹಾ, ಹೌದು ಹೌದು,
ನಾವು ದಕ್ಷಿಣ ಕನ್ನಡ ಬಾರ್ಡರ್ ದಾಟಿ ಕುಮಟಕ್ಕೆ ಹೋದದಲ್ಲ, ಕುಮಟಕ್ಕೆ ಹೋದದ್ದು,
ಆ ಕುಮಟ.
ಕಾರವಾರದ ಒಂದು ಹೋಟೆಲ್ ನಲ್ಲಿ
ಹಾ ಹಾ,
ಅಲ್ಲಿವರೆಗೆ ಏನು ಇದಾಗ್ಲಿಲ್ಲ. ಅಲ್ಲಿ ಹೋದ ನಂತರ ಅಲ್ಲಿ ಸ್ಟೈಲೇ ಬೇರೆ ಅಂತ. ಇವಳಿಗೆ ಹೋಟ್ಲಲ್ಲಿ ಕೂತ್ರೆ ಬಂದು ಮಾತಾಡ್ಸುದು, ಕೇಳುದು, ಫೋಟೋ
ಎಸ್,
ಸೆಲ್ಫಿ ಒಟ್ಟಿಗೆ ತೆಕೊಂಡದ್ದು.
ತೆಗೆಯುದು, ಸೆಲ್ಫಿ ತೆಗೆಯುದು.
ಹಾ ಹಾ
ಅಂದ್ರೆ ಅಲ್ಲಿ ಫುಲ್ ದಕ್ಷಿಣ ಕನ್ನಡ ಉಡುಪಿ ಭಾಗದಲ್ಲಿ ಅದು ದೂರದಲ್ಲಿ ಟ್ರೈನಲ್ಲಿ ಬಂದು ಮಾತಾಡುದು.
ಮತ್ತೆ ನಾವು ಟ್ರೈನ್ ಜರ್ನಿ ಮಾಡುವಾಗ ಸಹ ಹಾಗೆ ಪ್ಯಾಸೆಂಜರ್ಸ್ ಇದ್ದವರು ಬಂದು ಮಾತಾಡಿದ್ರು
ಹಾ ಹಾ,
ಅಂದ್ರೆ ಆ ಭಾಗ ಹೋದದ್ದೇ ಒಂದೆರಡು ಸಾರಿ,
ಡ್ರಾಮಾ ಜೂನಿಯರ್ ಅಂತ.
ಓಕೆ,
ಅಂದ್ರೆ ಅಲ್ಲೂ ಒಳ್ಳೆ ರೆಸ್ಪಾನ್ಸ್ ಬಂತು ಅಂತ.
ಹಾ ಹಾ, ಎಸ್ ಎಸ್ ಎಸ್.
ಇಲ್ಲಿ ಸಭ್ಯರ ಹಾಗೆ ಅಷ್ಟೇ.
ನೀವು ಕೂಡ ಯಕ್ಷಗಾನ ಕಲಾವಿದೆ.
ಮಕ್ಕಳೊಟ್ಟಿಗೆ ಶುರು ಮಾಡಿದ್ದು ಅಲ್ಪ ಸ್ವಲ್ಪ ಯಕ್ಷಗಾನ, ತಾಳಮದ್ದಲೆ ಬಳಗದಲ್ಲಿ ಎಲ್ಲ ಸ್ವಲ್ಪ ಸ್ವಲ್ಪ
ಹಾ ಹಾ, ನಿಮ್ಮಿಬ್ಬರ ಮದುವೆ ಆಗಿದ್ದು ಯಾವಾಗ ಸರ್? ಏನ್ ಲವ್ ಮ್ಯಾರೇಜಾ ಹೆಂಗೆ ಅಂತ?
ಅದೇ ಮದುವೆ ಆದ್ಮೇಲೆ ಎಲ್ಲವೂ 2007 ಕಾರ್ಕಳ ಅನಂತಶಯನ ಅವರು ತಂದೆಯವರು ಅಲ್ಲಿ ಪೂಜೆಗಿದ್ರು, ಸಹಾಯಕರಾಗಿ, ಪೂಜೆ ಸಹಾಯಕರು.
ಹಾ, ಓಕೆ, ಹಾ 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 ಹಾ
ಆಮೇಲೆ ನಾವು ನಮ್ಮ ಪೂಜೆ ಇದ್ದು ಕುಟುಂಬ ಅಲ್ಲಿ ಕುಂದೇಶ್ವರ ದೇವಸ್ಥಾನ, ಹಾಗೆ ಅಲ್ಲಿ ಕಾರ್ಕಳದಲ್ಲೂ ಒಂದು ಸ್ವಲ್ಪ ರಿಪೋರ್ಟರ್ ಆಗಿದ್ದೆ ವಿಜಯ ಕರ್ನಾಟಕದಲ್ಲಿ.
ಹಾ ಹಾ, ಓಕೆ,
ಆ ಸಂದರ್ಭದಲ್ಲಿ ಮದುವೆ ಆಗ್ಬೇಕು ಅಂತ ಹುಡುಕ್ತಾ ಇದ್ದೆ, ಹಾಗೆ ದೊಡ್ಡವರು ಹೇಳಿ ಮದುವೆ.
ಹಾ ಹಾ ಹಾ. ಈಗ ನಿಮ್ಮ ಮಗಳಿಗೆ ಏನ್ ತುಂಬಾ ಇಷ್ಟ ಅವಳಿಗೆ? ಏನಾದ್ರೂ ತಿಂಡಿ ತಿನಿಸ ಅಥವಾ ಯಾವ್ದಾದ್ರು ಪ್ಲೇಸ್ ನೋಡೋದಾ ಅಥವಾ ಏನ್ ಮೇಡಮ್, ಏನ್ ತುಂಬಾ ಇಷ್ಟ ಅಂತ?
ತಿಂಡಿ ತಿನಿಸು ಈಗಿದೆಲ್ಲ ಟ್ರೆಂಡ್ ತಿಂಡಿಗಳು ಸ್ವಲ್ಪ ಎಲ್ಲ ಇಷ್ಟ.
ಹಾ, ಓಕೆ,
ಮತ್ತೆ ನಮ್ಮ ನಾವು ಟ್ರೆಡಿಷನಲ್ ಆಗಿ ಮಾಡೋ ತಿಂಡಿಗಳಲ್ಲಿ ಪತ್ರೊಡೆ ಅದೆಲ್ಲ ಇಷ್ಟ ಬಿಡ್ತಾಳೆ, ಗುಜ್ಜೆಗಟ್ಟಿ, ಕಡುಬು ಅದು ಸಹ ಎಲ್ಲ ಇಷ್ಟವೇ.
ಹಾಂ ಹಾಂ ಓಕೆ. ಹಾಂ ಹಾಂ
ಈಗ ಇದು ಟ್ರೆಡಿಷನ್ ತಿಂಡಿ ಸಹ ಎಲ್ಲ ಇಷ್ಟ.
ಓಹೋ,
ಮತ್ತೆ ನನ್ನ ಮಕ್ಕಳು ಚೆನ್ನಾಗಿ ತರಕಾರಿ ಹಣ್ಣು ಎಲ್ಲ ಇಷ್ಟಪಟ್ಟು ತಿಂತಾರೆ, ಅದರ ಬಗ್ಗೆ ಖುಷಿ ಇದೆ. ನಾವು ವೆಜಿಟೇರಿಯನ್ಸ್ ಆದ ಕಾರಣ ನಮ್ಗೆ ಅದರಲ್ಲೇ ಎಲ್ಲ ಬಲ ಅಲ್ವಾ, ಹಾಲು, ಹಣ್ಣು, ತರಕಾರಿ ಅದೆಲ್ಲ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ, ಪರವಾಗಿಲ್ಲ.
ಹೌದು. ಹಾಂ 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 ಓಕೆ ಓಕೆ ಸರ್, ಇನ್ನೊಂದು ಪ್ರಶ್ನೆ ಇದೆ ನನಗೆ, ಅವಳ ಹತ್ರನೇ ಕೇಳೋಣ ಇದನ್ನ. ಈ ಆಡಿಷನ್ ಹೆಂಗ್ ಗೊತ್ತಾಗಿದ್ದು ನಿಮಗೆ? ಅಲ್ಲಿ ಎಲ್ಲಿ ನೀವು ಆಡಿಷನ್ ಕೊಟ್ಟಿದ್ದು, ಮತ್ತೆ ಈ ಸೆಲೆಕ್ಷನ್ ಪ್ರೋಸೆಸ್ ಹೆಂಗಾಯ್ತು? ಈಗ ಆಡಿಷನ್ ಕೊಟ್ಟವರೆಲ್ಲ ಸೆಲೆಕ್ಷನ್ ಆಗೋದಿಲ್ಲ, ಸೊ ನಿಮ್ಗೊಂದು ಕಾನ್ಫಿಡೆನ್ಸ್ ಇದ್ದಿರ್ಬೋದು, ಯಾಕಂದ್ರೆ ಇವು ಎಕ್ಸ್ಟ್ರಾಡಿನರಿ ಒಂದು ಟ್ಯಾಲೆಂಟು, ಏನೇ ಕೊಟ್ಟರು ಅದನ್ನ ಮಾಡ್ತಾಳೆ ಅನ್ನೋದೆಲ್ಲ ಇತ್ತು. ಮತ್ತೆ ಆಡಿಷನಲ್ಲಿ ನೀವು ಯಾವ ಪಾತ್ರವನ್ನ ಮಾಡಿದ್ರಿ, ಅದ್ರ ಬಗ್ಗೆ ಒಂದು ಇನ್ಫಾರ್ಮೇಶನ್ ಕೊಡ್ಬೋದಾ?
ನಾನೊಂದು ಮೇಲಿಂದ ಮೇಲೆ ಹೇಳ್ತೇನೆ.
ಹಾಂ
ಟೋಟಲ್ ಅಂದ್ರೆ ಎಷ್ಟು 30,000 ಜನನ ಇದು
30,000.
ಹಾಂ ಓಕೆ.
ಮಾಡಿದ್ರಂತೆ ಅವ್ರು ಹೇಳಿದ್ರು. ಟೋಟಲ್ ಪ್ರತಿ ಜಿಲ್ಲೆ, ಪ್ರತಿ ತಾಲೂಕು, ಪ್ರತಿ ಇದರಲ್ಲೂ ಪ್ರತಿಭೆಗಳು 30,000 ಪ್ರತಿಭೆಗಳನ್ನ ಹುಡುಕಿ ಅವರ ಅಪ್ಲಿಕೇಶನ್ ಅಷ್ಟು ಬಂದಿತ್ತು.
ಓಹೋ,
ಅದಾದ್ಮೇಲೆ ಫಸ್ಟ್ ಆಡಿಷನ್ ಇಲ್ಲಿ ನಮ್ಮ ಮಂಗಳೂರಲ್ಲಿ ಆಯ್ತು.
ಮಂಗಳೂರಲ್ಲಿ
ಓಕೆ. ಹಾಂ
ಆವಾಗ ನನಗೆ ಹುಷಾರಿಲ್ಲ, ಜ್ವರ ಬರ್ತಾ ಇತ್ತು.
ಹ್ಞೂ ಹ್ಞೂ
ನಾವು ಅದಕ್ಕಿಂತ ಮುಂಚೆ ಒಂದ್ ಎರಡು ಸರಿ, ಒಂದ್ಸರಿ ಇವಳು ಬಹಳ ಸಣ್ಣ ಇದ್ಲು, ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಅಂದ್ರೆ ಅಷ್ಟು ಪ್ರಿಪೇರ್ ಆಗಿರ್ಲಿಲ್ಲ ಫಸ್ಟ್ ಬಂದಾಗ.
ಹ್ಞೂ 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 ಹ್ಞೂ
ಅದಾದ್ಮೇಲೆ ಆವಾಗ ಸೆಲೆಕ್ಟ್ ಹತ್ರ ಹತ್ರ ಆಗ್ತದೆ ಅಂತ ಆಗ್ಲಿಲ್ಲ. ಬಟ್ ಅವಳು ಯಾವುದು ಪ್ಲಾನ್ ಕಲೀಲಿಲ್ಲ, ಯಾವುದು ಕಲಿತಾ ಇರ್ಲಿಲ್ಲ ಪ್ಲಾನ್ ಆಗಿ, ಶಾಸ್ತ್ರೀಯವಾಗಿ ಯಾವ್ದು ಕಲಿತಿರ್ಲಿಲ್ಲ, ಗೊತ್ತು ಟ್ಯಾಲೆಂಟ್ ಇತ್ತು ಅಷ್ಟೇ.
ಓಕೆ ಓಕೆ. ಹಾಂ ಹಾಂ ಹಾಂ
ಅದಾದ್ಮೇಲೆ ಕೊರೋನಾ ಟೈಮಲ್ಲಿ ಇನ್ನೊಂದ್ಸರಿ ಟ್ರೈ ಮಾಡಿದ್ವಿ. ಆವಾಗ ಕೊರೋನಾ ಟೈಮ್ನಲ್ಲಿ ಒಂದು ಸ್ಕಿಟ್, ಕೊರೋನಾದ ಸ್ಕಿಟ್ ಮಾಡಿದೆ, ಬಟ್ ಆ ಸೀಸನ್ನೇ ಬರ್ಲಿಲ್ಲ.
ಹಾಂ ಹಾಂ
ಅದಾದ್ಮೇಲೆ ಅದೇ ಮೊನ್ನೆ ಯಾವ್ದೋ ಇದ್ರಲ್ಲೂ ಬಂತು, ವಾಟ್ಸಪ್ ನೋಡಿದ್ವಿ, ಅಲ್ಲಿ ಇದೆ
ಹಾಂ
ಇಲ್ಲೇ ಸಿಟಿಯಲ್ಲಿ ಬ್ಯಾನರ್ಸ್ ಎಲ್ಲ ಹಾಕಿದ್ರು
ಸಿಟಿಯಲ್ಲಿ ಹಾಕಿದ್ರು, ಅದೇ
ಓ ಹೋ ಹೋ, ಅದನ್ನೇ ನೋಡಿದ್ದು.
ಆಡಿಷನ್.
ಅದ್ರ ಆಡಿಷನ್ ಇದೆ ಅಂತ ಗೊತ್ತಾಯ್ತು.
ಹೌದು,
ಹಾಂ
ಗೊತ್ತಾದಾಗ ಅವತ್ತು ಹೋಗ್ಬೇಕು ಅಂತ ಹೇಳಿದ್ರೆ ನನಗೆ ಹುಷಾರಿರ್ಲಿಲ್ಲ, ಜ್ವರ ಬಂತು.
ಓಕೆ.
ಇವಳು ಬೇಡ ಬೇಡ ಅದೆಲ್ಲ ಬೇಡ, ಸುಮ್ಮನೆ ಆಗು ಹೋಗುವ ವ್ಯಾಪಾರ ಇಲ್ಲ, ಅದನ್ನು ಬಿಟ್ಟು ಬಿಡುವ, ಮತ್ತೆ ಶಾಲೆಗೆ ಹೋಗ್ಲಿ, ಶಾಲೆಗೆ ಹೋಗಿ ಕಲೀಲಿ, ಇದೆಲ್ಲ ಎಂತ ಅಂತ ಹೇಳಿದ್ಲು.
ಹಾಂ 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 ಓಕೆ.
ಮಾಮೂಲು ತಾಯಿಯವರು ಹೇಳ್ತಾರಲ್ಲ ಹಾಗೆ. ನಾನು ಜ್ವರದಲ್ಲಿದ್ದೆ, ನನಗೆ ಮನ್ಸಿತ್ತು ಮಾತ್ರ ಹೋಗ್ಲೇಬೇಕು, ಟ್ರೈ ಲಾಸ್ಟ್ ಅಂತ. ಬಟ್ ಆ ಜ್ವರದಲ್ಲಿ ಮಲಗುವಾಗ ಅಷ್ಟು ಆರ್ಗ್ಯೂ ಮಾಡುವಂತ ಪುರ್ಸೊತ್ತಿಲ್ಲ. ಬಟ್ ಇವಳ ಹತ್ರ ಹೇಳಿದೆ, ಕರ್ಕೊಂಡು ಹೋಗ್ತೇನೆ ಮಗ ಅಂದ್ರೆ ಏನಾದ್ರು ಮಾಡಿ ಅಂತ.
ಹಾಂ ಹಾಂ
ಅಷ್ಟೊತ್ತಿಗೆ ಇವಳು ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ಲು ಒಂಥರ ದುಃಖದಲ್ಲಿ.
ಹಾಂ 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 ಓಕೆ.
ಸೊ ನನಗೆ ಆಗ ಮನಸ್ಸಿಗೆ ಆಯ್ತು, ಇಷ್ಟೆಲ್ಲ ಇದು ಮಾಡಿದೆ. ಮತ್ತೆ ಮೊನ್ನೆ ಅಷ್ಟೇ ಜೂನಿಯರ್ ಸೆಲೆಬ್ರಿಟಿ ಫೈನಲ್ ಆಗ್ತಾ ಇದೆ ದಾಯ್ಜಿ ವರ್ಲ್ಡಿದ್ದು, ಮತ್ತೆಲ್ಲ ಪ್ರಿಪೇರ್ ಆಗಿದ್ದೇವೆ.
ಹ್ಞೂ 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 ಹಾಂ
ಇದೊಂದು ಒಳ್ಳೆ ಅವಕಾಶ. ಅಂದ್ರೆ ಪ್ರಿಪೇರ್ ಅಂದ್ರೆ ಅದಕ್ಕೆ ಪ್ರಿಪೇರ್ ಆದಾಗ ಮತ್ತೆ ಎಲ್ಲ ಸ್ಕಿಟ್ ಗಿಟ್ ಎಲ್ಲ ನಮ್ಮ ಹತ್ರ ರೆಡಿ ಇದೆ, ಈ ಸರಿ ಅದು ಆಗ್ಬೋದು ಅಂತ ಚಾನ್ಸ್ ಇತ್ತು.
ಹ್ಞೂ ಹ್ಞೂ
ಮತ್ತೆ ನಾನು ಮೇಡಮ್ ಹತ್ರ ಪರ್ಮಿಷನ್ ತಗೊಂಡು ಸ್ಕೂಲಿಗೆ ಹೋದವಳನ್ನ ಅವರನ್ನು ಕರ್ಸ್ಕೊಡಿ ಅಂತ.
ಹ್ಞೂ ಹ್ಞೂ
ಮತ್ತೆ ನಾನು ಅಲ್ಲಿ ಹೋಗಿ ಜ್ವರ ಬಂದಿತ್ತು, ಆದ್ರೂ ಎತ್ಕೊಂಡು ಹೋಗಿ ಕಾರಲ್ಲಿ ಹೋಗಿ ಫಸ್ಟ್ ಆಡಿಷನ್ಗೆ ಕೊಟ್ಟು ಅಲ್ಲಿ ಒಂದು ತಿಂಗಳ ನಂತರ ಸೆಲೆಕ್ಟ್ ಆಯ್ತು.
ಓಕೆ.
ಆಮೇಲೆ ಪುನಃ ಸೆಕೆಂಡ್ ಆಡಿಷನ್ ಆಯ್ತು.
ಓಹೋ.
ಸೆಕೆಂಡ್ ಆಡಿಷನ್ ಪುನಃ ಬೆಂಗಳೂರಲ್ಲಿ. ಅದು ಯಾವುದು ಬೆಂಗಳೂರಲ್ಲಿ ಕಂಠೀರವ
ಹಾಂ ಹಾಂ
ಕಂಠೀರವ ಸ್ಟುಡಿಯೋ.
8 ವರ್ಷ.
ಆಯ್ತು.
ಅಲ್ಲಿ ಯಾವ ಸ್ಕಿಟ್ ಮಾಡಿದ್ದು ಅಲ್ಲಿ?
ಅಲ್ಲಿಗೆ ನಾವು ಮತ್ತೆ ಇವಳು ಹೋಗಿದ್ವಿ. ಅಲ್ಲಿ ಕರ್ಣಾರ್ಜುನ ಸಹಾಯಕಗಳಿಲ್ಲವು, ಅದು ತುಂಬಾ ಚೆನ್ನಾಗಿದೆ, ಅದೊಂದು ಹಾಡ್ಬೋದು.
ಹಾಂ ಹಾಂ. ಓಕೆ. ಹಾಂ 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 ಹಾಂ.
ಅದು ಕರ್ಣಾರ್ಜುನರ ಒಂದು ಸನ್ನಿವೇಶ, ಯುದ್ಧ, ಕರ್ಣ ಬಿದ್ದು ಸಾಯುವಂತ, ಬಾಣ ಹೊಡೆಯುವಾಗ ಹೇಳುವಂತ ಅದೊಂದು.
ಓಕೆ ಓಕೆ.
ಮತ್ತೆ ತಂದೆ ತಾಯಿಯ ಒಂದು ತಂದೆ ಸಾಯುವಂಥದ್ದು, ಅಂದ್ರೆ ಆ ಫೀಲಿಂಗ್ ಇತ್ತು ಸಾಮಾಜಿಕ.
ಹಾಂ ಹಾಂ ಹಾಂ. ಓಕೆ ಓಕೆ.
ಅದೇ ಬಸ್ಸಲ್ಲಿ ಹೋಗುವಾಗ ಫೈನಲೈಸ್ ಮಾಡಿದ್ದು. ಅದಕ್ಕಿಂತ ಮುಂಚೆ ಕರ್ಣಾರ್ಜುನ ಸೆಟ್ ಮಾಡಿದ್ದೆ.
ಹಾಂ ಹಾಂ ಹಾಂ.
ಒಂದು ಸಾಮಾಜಿಕ ಒಂದು ಆಗ್ಬೇಕು ಹೇಳುವಾಗ ಬಸ್ಸಲ್ಲಿ ರಾತ್ರಿ ಬೆಂಗಳೂರಿಂದ ಅಲ್ಲಿಗೆ ಹೋಗುವಾಗ ಅಲ್ಲೇ ಸ್ಕ್ರಿಪ್ಟ್, ಅಲ್ಲೇ ಇದು, ಮತ್ತೆ ಅದನ್ನು ಮಾಡಿ ತೋರಿಸಿದ್ಲು.
ಹೌದು,
ಅವಳ ಕೆಪಾಸಿಟಿ ಅಂದ್ರೆ ಅದೇ, ಅಲ್ಲಿ 3 ನಿಮಿಷದಲ್ಲಿ ಮಾಡಿ ತೋರಿಸಿ, ಅಂದ್ರೆ ಒಂದು 15 ನಿಮಿಷ 20 ನಿಮಿಷ ಮಾಡಿದಾಳೆ.
ಓಹೋ ಹೋ. ಓ ಹೋ ಹೋ.
ಅದಾದ ನಂತರ ಫಸ್ಟ್ ರೌಂಡ್ ಅಲ್ಲಿ ಇಲ್ಲಿ ಬಂತು ಏನು, ಅದು ಬರ್ಲಿಲ್ಲ ನಮಗೆ ಕಾಲ್.
ಹಾಂ
ಜಿ ಆಸೆ ಇದೆಯಲ್ಲ ನಮ್ಗೆ ಜೀ ಕನ್ನಡ ನೋಡೋದು.
ಹಾಂ ಹಾಂ
ಜೀ ಕನ್ನಡ ನೋಡುವಾಗ ಒಂದ್ ದಿವಸ ಏನು ಬಂದಿಲ್ಲ, ಇನ್ನು
ಪ್ರೋಮೋ.
ಹಾಂ ಹಾಂ.
ಸೆಲೆಕ್ಟ್ ಇಲ್ಲ, ಇನ್ನು ಬಂದಿಲ್ಲ, ಸೆಲೆಕ್ಟ್ ಆಗ್ಲಿಲ್ಲ, ನನಗೆ ಆಗ್ಬೋದು ಅಂತ ಆಸೆ. ಒಂದ್ ದಿವಸ ಆಗುವಾಗ ಪ್ರೋಮೋ ಬರ್ಲಿಕ್ಕೆ ಶುರು ಆಯ್ತು.
ಓ.
ಪ್ರೋಮೋದಲ್ಲಿ ಮಕ್ಕಳು ರವಿಚಂದ್ರನ್ ಜೊತೆ ಶೂಟ್ ಮಾಡಿದ್ರು, ತುಂಬಾ ಮಕ್ಳಿದ್ದಾರೆ.
ಹಾಂ
ಮಗಳದ್ದು ಮುಗೀತು ಕತೆ ಇಲ್ಲಿಗೆ, ನಮ್ದು ಆಸೆ ಮುಗೀತು, ನೋಡುವ ನೆಕ್ಸ್ಟ್ ಏನಾದ್ರು ಬೇರೆ ಏನಾದ್ರು ಹಾಡು ಅಥವಾ ಜೂನಿಯರ್ ಸೆಲೆಬ್ರಿಟಿ ಫೈನಲ್
ಸರಿಗಮಪ.
ಹಾಂ ಹಾಂ ಹಾಂ
ಇದೆ ಅಲ್ಲ, ಅದರಲ್ಲೇ ನೋಡುವ ಅಂತ ಆಯ್ತು. ಅದಾದ್ಮೇಲೆ ಮತ್ತು 3-4 ದಿನ ಆದ್ಮೇಲೆ ನಾನು ಕಾರ್ಕಳಕ್ಕೆ ಹೋಗಿದ್ದೆ ನಮ್ಮ ಊರಿಗೆ. ಅಲ್ಲಿ ಒಂದು ಕಾಲ್ ಬಂತು, ಅದೇ ಹೇಳಿದ್ನಲ್ಲ ಆಗ, ಮಗಳು ಸೆಲೆಕ್ಟ್ ಆಗಿದ್ದಾಳೆ ಅಂತ.
ಹಾಂ ಹಾಂ ಹಾಂ.
ಒಳಗೆ ಭಯಂಕರ ಖುಷಿ ಆಗ್ತಾ ಇತ್ತು. ಆದ್ರೆ ನಾವು ಮೀಡಿಯಂ ಸ್ಟೈಲ್ ಪೇಪರ್ ಅನ್ನೋ ನಂಬರ್ ಬಂದಿತ್ತಲ್ಲ, ಅನ್ನೋ ನಂಬರ್ ಬರುವಾಗ ಸೀರಿಯಸ್ ಆಗಿ ನಾವು ಯಾವಾಗಲೂ ಮಾತಾಡ್ತೇನೆ.
ಹಾಂ ಹಾಂ ಹಾಂ
ಪರಿಚಯದವ್ರು ಹೇಳಿ ಹೌದಾ, thank you ಅಂತ ಆ ಟೋನಲ್ಲಿ ಶುರು ಮಾಡಿದ್ದೇನೆ.
ಹಾಂ.
ಮತ್ತೆ ಸ್ವಲ್ಪ ಓ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಆ ಟೋನಲ್ಲಿ ಮುಂದುವರ್ಸಿ ಆಯ್ತು ಬರ್ತೇವೆ, ಯಾವಾಗ ಬರ್ಬೇಕು ಅಂತ ಹೇಳಿ ಅಲ್ಲಿ ಮತ್ತೆ ಹಾಗೆ ಬೆಂಗಳೂರಿಗೆ ಹೋಗಿ ಸೆಲೆಕ್ಟ್ ಆಯ್ತು.
ಹ್ಞೂ ಹ್ಞೂ.
ಆಮೇಲೆ ನಿಮ್ಗೆ ಇವಳಿಗೆ ಗೊತ್ತಲ್ಲ ಹೇಗೆ ಹೇಳು ಅಂದ್ರೆ ಟೋಟಲ್ ಅಂದ್ರೆ 1,500, 500, ಆಮೇಲೆ ಕೊನೆಗೆ 50, 50ರಲ್ಲಿ 24, 24ರಲ್ಲಿ ಇವಳೊಬ್ಳು ಸೆಲೆಕ್ಟ್ ಆದದ್ದು.
ಹಾಂ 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 ಹಾಂ. ಸೆಲೆಕ್ಟ್ ಆಗಿರೋದು. Okay okay. ಆಮೇಲೆ ಏನಾಯಿತು ಪ್ರೊಸೆಸ್ಸು?
ಆಮೇಲೆ ಅಂದ್ರೆ ಅದೇ ಎಲ್ಲ ಆಡಿಷನ್ಸ್ ಆಯ್ತು.
ಹಾಂ
ಆಮೇಲೆ ಒಂದೊಂದೇ ರೌಂಡ್ ಸ್ಟಾರ್ಟ್ ಆಯ್ತು.
ಹಾಂ ಹಾಂ.
ಈಗ ಫಸ್ಟ್ ರೌಂಡ್ ನಾನು ಅಂದ್ರೆ ತುಂಬಾ ಜನ ಇದ್ರು. ಫಸ್ಟ್ ಸಮುದ್ರ ಮಂಥನ ಅಂತ ಒಂದು ಸ್ಕ್ರಿಪ್ಟ್ ಮಾಡಿದ್ದು, ಅದರಲ್ಲಿ ಈ ದೇವೇಂದ್ರನ ಪಾತ್ರ ಮಾಡಿದ್ದೆ.
ಓಕೆ. ಹಾಂ ಹಾಂ
ಅಲ್ಲಿಂದ ಸ್ಟಾರ್ಟ್ ಆಯ್ತು ನನ್ನ ಫಸ್ಟ್ ಸ್ಕಿಟ್ ಇಂದ ಸ್ಟಾರ್ಟ್ ಆದ ಜರ್ನಿ. ಕೊನೆಯವರೆಗೆ ತುಂಬಾ ಸ್ಕಿಟ್ಸ್ ಮಾಡಿದ್ದೇನೆ.
ಹಾಂ
ಅಲ್ಲಮ ಪ್ರಭು, ದಾರಾ ಬೇಂದ್ರೆ, ಜೀಸಸ್, ಮತ್ತೆ ಪುರಂದರದಾಸರ ಪಾತ್ರ, ಮತ್ತೆ ತುಂಬಾ ವಿಲನ್ ಕ್ಯಾರೆಕ್ಟರ್ಸ್ ಮಾಡಿದ್ದೇನೆ,
ಹಾಂ. ಎಸ್.
ಜನರಲ್ ಡಯಾಡ್
ಜನರಲ್ ಡಯರ್, ಮತ್ತೆ ಹನುಮಂತ, ರಾಮ,
ಹಾಂ ಹಾಂ. ಓಹೋ.
ಕೃಷ್ಣ, ಕೃಷ್ಣ ಸೂಪರ್.
ಕೃಷ್ಣ. ಕೃಷ್ಣ ಒಂದು ಎಷ್ಟು ತುಂಬಾ ತುಂಬಾ ಸತಿ ಮಾಡಿದ್ದೇನೆ ಅದನ್ನ, ಆ ಪಾತ್ರವನ್ನ ತುಂಬಾ ಸ್ಕಿಟ್ಸ್ ಅಲ್ಲಿ.
ಹಾಂ ಹಾಂ. ಓಕೆ.
ರಾಮ ಮತ್ತೆ ಕೃಷ್ಣ ಎರಡನ್ನ ತುಂಬಾ ಪಾತ್ರ.
ಮತ್ತೆ ವಿಲನ್ ಕೃಷ್ಣ
ಹಾಂ ಹಾಂ.
Villain Krishna, Paundraka,
Paundraka,
Okay ಓಕೆ. ಹಾಂ
ಇಂಥ ಪಾತ್ರ ತುಂಬಾ ಮಾಡಿದ್ದೇನೆ.
ಹಾಂ
ಅಂದ್ರೆ ಕಾಮಿಡಿಯಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್, ಮತ್ತೆ ಲೇಡಿ ಕ್ಯಾರೆಕ್ಟರ್, ಲೇಡಿ ಆಫೀಸರ್ ಅಂತ, ಮತ್ತೆ ಭಿಕ್ಷುಕಿ ಕ್ಯಾರೆಕ್ಟರ್,
ಕಾಮಿಡಿ,
ಹ್ಞೂ ಹ್ಞೂ ಹ್ಞೂ
ಮತ್ತೆ ದಾರಾ ಬೇಂದ್ರೆ
ಕ್ಯಾರೆಕ್ಟರ್ ತುಂಬಾ ಅಲ್ಲಿ ಹೆಸರಾಗಿತ್ತು,
ಹಾಂ ಹಾಂ ಹಾಂ
ಹೆಸರಾಗಿತ್ತು.
ಖುಷಿಯಾಗಿತ್ತು.
ಮತ್ತೆ ಏನಂದ್ರೆ ಈ ದಾರಾ ಬೇಂದ್ರೆ, ಅಲ್ಲಮ ಪ್ರಭು, ಮತ್ತೆ ಹಗಲು ವೇಷದ್ದು ಸಹ ಮಾಡಿದ್ದೆ, ರಾಮ,
ಇದು ಹಗಲು ವೇಷದ್ದು ರಾಮ, ಅದು ಮತ್ತೆ ತುಂಬಾ ಚೆನ್ನಾಗಿತ್ತು.
ಹಾಂ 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 ಹಾಂ
ಮತ್ತೆ ದೊಡ್ಡಾಟ,
ಯಕ್ಷಗಾನ,
ಓಕೆ.
ಯಕ್ಷಗಾನದ ಭೀಮ
ಯಕ್ಷಗಾನ
ಹಾಂ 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 ಹಾಂ.
ಸರ್ಕಸ್,
ಅದನ್ನೆಲ್ಲ ಮಾಡಿದೆ. ಸರ್ಕಸ್ ಅಲ್ಲಿ.
ಈಗ ಯಾವ್ದಾದ್ರು ಒಂದು ಮಾಡಿ ತೋರಿಸ್ತೀರಾ? ಆಗುತ್ತಾ ಇಲ್ಲಿ ಮಾಡೋದಕ್ಕೆ? ಹಾಂ ಹಾಂ.
ಹರಿಕತೆ ಒಂದು ಹೇಳು.
ಹರಿಕತೆ ಅಂತ ಹೇಳಿ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಧಿಮಿಕಿಟ ಧಿಮಿಕಿಟ ಬಾಜ ಮೃದಂಗ, ಧಿಮಿಕಿಟ ಧಿಮಿಕಿಟ ಬಾಜ ಮೃದಂಗ, ಬ್ರಹ್ಮ ಕಾಡಗವೀ ಗಜಾನನ, ಬ್ರಹ್ಮ ಕಾಡಗವೀ ಗಜಾನನ, ತಾಂಡವ ನೃತ್ಯ ಕವೇ. ಸಚಸ ಕೋಟಿ ಸುರಗಣ ದಾಟಿ, ಸಚಸ ಕೋಟಿ ಸುರಗಣ ದಾಟಿ, ಮಧ್ಯೆ ಶಿವಗೌರಿ ಗಜಾನನ, ಮಧ್ಯೆ ಶಿವಗೌರಿ ಗಜಾನನ, ತಾಂಡವ ನೃತ್ಯ ಕವೇ ಗಜಾನನ. ಹಿಂದೆ ದಾಕ್ಷಾಯಿಣಿಯು ಶಿವನ ಮಾತನ್ನ ಮೀರಿ ತನ್ನ ತಂದೆ ನಡೆಸಿದಂತಹ ಯಾಗಕ್ಕೆ ಆಹ್ವಾನವಿಲ್ಲದೆ ಹೋದ್ಲಂತೆ. ಅಲ್ಲಿ ಹೋದ ದೇವಿಗೆ ತನ್ನ ಜನಕನಿಂದಲೇ ಅವಮಾನವಾಗಿ ಆಕೆ ಅಗ್ನಿಕುಂಡಕ್ಕೆ ಹಾರಿ ಪ್ರಾಣತ್ಯಾಗ ಮಾಡುತ್ತಾಳೆ. ಅಯ್ಯೋ, ಎಂತಹ ಪತಿಭಕ್ತಿ, ಸ್ವಾಭಿಮಾನದ ಉಚ್ಚ ದುಷ್ಟ ಅಂತ.
ಹೆಂಗೆ ಸರ್ ಇದೆಲ್ಲ? ಅಂದರೆ ಈಗ ಓಕೆ, ನಮ್ಗಿಲ್ಲಿ ನೇಚರಲ್ಲಿ ಇದ್ದೀವಿ, ಇದೆಲ್ಲ ಕಲ್ಸ್ಕೊಡ್ತೀವಿ, ಯಕ್ಷಗಾನ ಬಂತು, ಚಂಡೆ ಬಂತು, ಎಲ್ಲ ಓಕೆ, ನಾವು ಒಪ್ಕೊಳ್ಳೋಣ.
ಹೌದಾ?
ಆದರೆ ಇದನ್ನೆಲ್ಲ ಹೆಂಗೆ ಅವಳು ನೋಡಿನೇ ಕಲಿತಿದ್ದಿದ್ದ ಅಥವಾ ಅದಕ್ಕೇನಾದರೂ ದಾರಿಗಳನ್ನು ನೀವು ಮಾಡಿಕೊಟ್ಟಿದ್ರೆ ಹೇಗೆ ಅಂತ?
ಏನಿಲ್ಲ, ಅವಳ ಹತ್ರ ಒಂದು ಗ್ರಾಸ್ಪಿಂಗ್ ಪವರ್ ಇದೆ, ಮಾತ್ರ ಅವಳ ಹತ್ರ ಒಂದು ಹಾಡುವ ವಾಯ್ಸ್ ಇದೆ, ಮತ್ತೆ ವೇರಿಯೇಷನ್ ಪಕ್ಕನೆ ಕ್ಯಾಚ್ ಮಾಡ್ತಾಳೆ.
ಓಕೆ ಓಕೆ ಓಕೆ.
ಈಗ ಸಂಗೀತ ಕಲ್ತು ಇದು ಮಾಡಿದ್ದಲ್ಲ, ಅವಳು ಸಣ್ಣ ಇರುವಾಗ ಅದು ಯಾವ್ದು ಭಾವಗೀತೆ ಯಾವಾಗ ಫಸ್ಟ್ ಪ್ರೈಸ್ ಬರ್ತದೆ,
ಹಾಂ ಹಾಂ
ಲೋಕದ ಕಣ್ಣಿಗೆ.
ಲೋಕದ ಕಣಿ, ನನಗೆ ತುಂಬಾ ಹಾಡು ಇಷ್ಟ.
ಹಾಂ
ಅವಳು ನಾನು ಒಂದ್ಸಲಿಕ್ಕೆ ಅದನ್ನ ಹಾಡನ್ನು ಇವಳಿಗೆ ಹೇಳಿದೆ.
ಹಾಂ.
ಮತ್ತೆ ಈ ಕದ್ರಿ ಕಲ್ಕೂರ ಕೃಷ್ಣವೇಷ ಭಾವಗೀತೆ ಸ್ಪರ್ಧೆಯಲ್ಲಿ ಅದೇ ಅದರ ಫಸ್ಟ್ ಪ್ರೈಸ್ ಆ ತರ.
ಅದನ್ನೊಂಚೂರು ಹಾಡಿ ನೋಡೋಣ ಹೇಗೆ. ಹಾಂ.
ಲೋಕದ ಕಣ್ಣಿಗೆ ರಾಧೆಯು ಕೂಡ ಎಲ್ಲರಂತೆ ಒಂದು ಹೆಣ್ಣು ನನಗೋ ಆಕೆ ಕೃಷ್ಣನ ತೋರುವ ಪ್ರೀತಿಯು ನೀಡಿದ ಕಣ್ಣು. ತಿಂಗಳ ರಾತ್ರಿ ತೊರೆಯ ಸಮೀಪ, ತಿಂಗಳ ರಾತ್ರಿ ತೊರೆಯ ಸಮೀಪ, ಉರಿಯುವುದು ಯಾವುದು ದೀಪ, ಉರಿಯುವುದು ಯಾವುದು ದೀಪ. ಯಾರೋ ಮೋಹನ ಯಾವ ರಾಧೆಗೋ, ಯಾರೋ ಮೋಹನ ಯಾವ ರಾಧೆಗೋ, ಪಡುತ್ತಿರುವನು ಪರಿತಾಪ, ಪಡುತ್ತಿರುವನು ಪರಿತಾಪ. ಲೋಕದ ಕಣ್ಣಿಗೆ ರಾಧೆಯು ಕೂಡ ಎಲ್ಲರಂತೆ ಒಂದು ಹೆಣ್ಣು. ನನಗೋ ಆಕೆ ಕೃಷ್ಣನ ತೋರುವ ಪ್ರೀತಿಯು ನೀಡಿದ ಕಣ್ಣು, ಹೈ ಪ್ರೀತಿಯು ನೀಡಿದ ಕಣ್ಣು.
ವಾವ್.
ಇದು ಫಸ್ಟಿಗೆ ಕೃಷ್ಣ ವೇಷದಲ್ಲಿ ಕಲ್ಕೂರ ಕೃಷ್ಣ ವೇಷ ಇಲ್ಲಿ ಮಾಡ್ತಾರೆ, ಅಲ್ಲಿ ಪ್ರೈಸ್ ಪಡಿತಾ ಇದ್ಲು ಇದಕ್ಕೆಲ್ಲ.
ಹಾಂ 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 ಓಕೆ ಓಕೆ.
ಆಮೇಲೆ ಊಟಕ್ಕೆ ಹೋಗುವಾಗೆಲ್ಲ ನಾವು ಹೇಳ್ತಾ ಇದ್ವಿ ಊಗ ಭೋಗ ಕೀರ್ತನೆ ಅಂತ.
ಹ್ಞೂ ಹ್ಞೂ
ಅವರಿಗೆ ಆಗ ನಾಚಿಕೆ, ಅಲ್ಲಿ ತುಂಬಾ ಜನ ಇರ್ತಾರಲ್ಲ, ಅಲ್ಲಿ ಹೇಳು ಹೇಳು ಅಂತ ಹೇಳಿ ಆಗ ವೇದಿಕೆ ಹೆದರಿಕೆ, ಆನ್ the spot ತಕ್ಷಣ ಕೇಳುವಂತ ಧೈರ್ಯಗಳೆಲ್ಲ ಬರ್ತಾ ಇತ್ತು.
ಹ್ಞೂ ಹ್ಞೂ ಹ್ಞೂ. ಯಾವ ಭಯ ನಾಚಿಕೆ ಆ ಥರ ಏನೂ ಆಗೋದೇ ಇಲ್ಲ.
ಇಲ್ಲ
ಇಲ್ಲ, ಎಲ್ಲರೂ ನಮ್ಮವರೇ
ಎಲ್ಲಿ ಬೇಕಾದ್ರೂ ಹಾಡನ್. ಹಾಂ
ಅದೊಂದು
ಅಲ್ಲಿರೋದು.
ಹಾಂ.
ಊಗ ಭೋಗ ಒಂದು ಹಾಡ್ತಾ ಇದೆಯಲ್ಲ ಊಟದ ಟೈಮಿಗೆ, ಕಲ್ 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 ಕಾಲ.
ಕಾವ ದೈವವು ನೀನೇ, ಕೊಲುವ ದೈವವು ನೀನೇ, ಕಾವ ದೈವವು ನೀನೇ, ಕೊಲುವ ದೈವವು ನೀನೇ, ಕೈವಲ್ಯ ಫಲದಾತ ಕೇಶವನು ನೀನೇ, ಕೈವಲ್ಯ ಫಲದಾತ ಕೇಶವನು ನೀನೇ. ಆವ ದೈವನಿಗೆ ಈ ವೈಭವವ ಕಾಣೆ, ಆವ ದೈವನಿಗೆ ಈ ವೈಭವವ ಕಾಣೆ. ರಾವಣಾಂತಕ ಸ್ವಾಮಿ ಶ್ರೀ ಪುರಂದರ ವಿಠಲ, ರಾವಣಾಂತಕ ಸ್ವಾಮಿ ಶ್ರೀ ಪುರಂದರ ವಿಠಲ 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 ವಿಠಲ.
ವಾ ವಾ ವಾ, ನಿಜವಾಗ್ಲೂ ನಾನು ಏನೋ ಅಂದ್ಕೊಂಡು ಬಂದೆ, ಆದರೆ ಇಷ್ಟೊಂದು ಟ್ಯಾಲೆಂಟ್ ಇದೆ ಇವಳಿಗೆ ಅನ್ನೋದು ಗೊತ್ತಿರಲಿಲ್ಲ.
ಇದು ಭಕ್ತಿ.
ಇವತ್ತು ಇದು ಭಕ್ತಿ, ಯಕ್ಷಗಾನ ಆಗಿರ್ಬೋದು, ಭಕ್ತಿ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಇವಳು ಇದ್ದಾಳೆ. ನನಗಂತೂ ಭಾಳ ಖುಷಿ ಆಯಿತು. ಇವಳ ಟ್ಯಾಲೆಂಟನ್ನು ಕಿರುತೆರೆ ಬಹುಶಃ ಸಮರ್ಪಕವಾಗಿ ಯೂಸ್ ಮಾಡ್ಕೊಂತು, ಬಹುಶಃ ಹಿರಿತೆರೆಯಲ್ಲೂ ಇವಳು ಬರಲಿ ಅಂತ ನಾನು ಅಂದ್ಕೊತೀನಿ. ಯಾವುದೇ ನಿರ್ದೇಶಕರು, ನಿರ್ಮಾಪಕರು ಯಾರೇ ಈ ಕಾರ್ಯಕ್ರಮವನ್ನು ನೋಡ್ತಾ ಇದ್ರು ಅವಳಿಗೊಂದು ಅವಕಾಶ ಚಿತ್ರರಂಗದಲ್ಲಿ ಸಿಗಲಿ ಅಂತ ನಾನು ಅಂದ್ಕೊತೀನಿ. ಬಹುಶಃ ಈಗ ಓದ್ತಿದ್ದಾಳೆ, ಆ ಸ್ಟಡೀಸ್ಗೆ ಏನು ಪ್ರಾಬ್ಲಮ್ ಆಗೋದು ಬೇಡ. ಪ್ರಾಬ್ಲಮ್ ಆಗದೆ ಇರೋ ಥರ ಅವಳ ಟ್ಯಾಲೆಂಟನ್ನು ಯಾರಾದರೂ ಯೂಸ್ ಮಾಡ್ಕೊಳ್ಳೋರು ಇದ್ದರೆ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತು ನಾವು ಮಂಗಳೂರಿಗೆ ಬಂದಿದ್ದು ಸಾರ್ಥಕ ಆಯಿತು. ತುಂಬ ಖುಷಿ ಆಯಿತು ಸರ್. ನಿಮ್ಮ ಮನೆಗೆ ಎರಡೆರಡು ಸಲ ಕ್ಯಾನ್ಸಲ್ ಆಯಿತು, ಬರಬೇಕು ಅಂದು ಆಗಲಿಲ್ಲ.
ಹೌದು, ಫಸ್ಟ್ ಕಾಲ್ ನಿಮ್ದೇ ಆಗಿತ್ತು ಬೆಂಗಳೂರಲ್ಲಿ ಫೈನಲ್ ಆದ ಮರುದಿನಾನೇ ಫೋನ್ ಮಾಡಿದ್ರು.
ಹೌದು ಹೌದು ಹೌದು, ಫೋನ್ ಮಾಡಿದ್ದೆ. ಬಹುಶಃ ಅದು ಆಗಲಿಲ್ಲ ಆ ಸಂದರ್ಭದಲ್ಲಿ. ಇವತ್ತು ಆಯಿತು. ಅತೀ ಹೆಚ್ಚು ಮಳೆ ಈ ಸಲ ನಮ್ಮ ಕರಾವಳಿ ಭಾಗದಲ್ಲಿ ಆಗ್ತಿದೆ. ಆ ಮಳೆಯ ನಡುವೆಯೂ ನಿಮ್ಮ ಮನೆಗೆ ನಾವು ಭೇಟಿ ಕೊಟ್ಟು ಈ ಕಾರ್ಯಕ್ರಮವನ್ನು ಚಿತ್ರೀಕರಿಸಿದ್ವಿ. ನಿಮ್ಮ ಇಡೀ ಫ್ಯಾಮಿಲಿಗೆ ನಮ್ಮ Heggadde Studio ಕಡೆಯಿಂದ ತುಂಬ ಧನ್ಯವಾದಗಳು. Thank you, thank you, thank you.
Thank you.
Thank you very much.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಈಗ ಕಮೆಂಟ್ ಬಾಕ್ಸಲ್ಲಿ ಬರೆಯೋಕೆ ಒಂದು ಸದಾವಕಾಶ ಸಮಯ ಇದೆ. ಜೊತೆಗೆ ರಿಷಿಕಾ ಅಭಿನಯ ಇರ್ಬೋದು, ಅಥವಾ ಅವಳ ಮಾತುಗಾರಿಕೆ ಇರ್ಬೋದು, ಅಥವಾ ನಾವು ಇವತ್ತು ಅವಳನ್ನು ತೋರಿಸಿರೋ ಬಗೆ ಇರ್ಬೋದು, ಇದು ಬೇರೆಯವ್ರಿಗೂ ತಲುಪಬೇಕು ಅಂತ ಹೇಳಿದ್ರೆ ನಮ್ಮ ಒಂದು ವಾಹಿನಿಯ ಕಾರ್ಯಕ್ರಮವನ್ನು ನೀವು ಇನ್ನೂ ಅನೇಕ ಜನರಿಗೆ ಶೇರ್ ಮಾಡಿ. ಸೊ ಎಲ್ಲಿ ಕಲೆ ಇರುತ್ತೋ ಅದು ಅನೇಕರಿಗೆ ಅದು ಪಸರಿಸಲಿ ಅಂತ ನಾನು ಅಂದ್ಕೊತೀನಿ. ಇದು ಈ ಹೊತ್ತಿನ ವಿಶೇಷ. Studio Heggadde studio.